ದಶಮಾಂಶ ಸಂಖ್ಯೆಗಳ ಭಾಗಾಕಾರ, ಡೆಸಿಮಲ್ ಡಿವಿಷನ್. ಮೊದಲನೇ ಲೆಕ್ಕ, ಒನ್ ಪಾಯಿಂಟ್ ಫೈಯಿಂದ ಸಿಕ್ಸ್ ಪಾಯಿಂಟ್ ತ್ರೀ ಸಿಕ್ಸನ್ನು ಭಾಗ ಮಾಡಬೇಕು. ಹೇಗೆ ಮಾಡೋಂತ ನೋಡುವ. ಈ ಬಿಂದು ಇದೆಯಲ್ಲ, ಇದನ್ನು ಈ ಕಡೆ ಶಿಫ್ಟ್ ಮಾಡಿ. ಒಂದು ಸಂಖ್ಯೆ ಆದಮೇಲೆ ಶಿಫ್ಟ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ಶಿಫ್ಟ್ ಮಾಡಿದೆ, ಈ ಸಂಖ್ಯೆಗೆ ಶಿಫ್ಟ್ ಮಾಡಿದರೆ ಇಲ್ಲಿ ಕೂಡ ಶಿಫ್ಟ್ ಮಾಡಬೇಕು. ಇಲ್ಲಿ ಒಂದು ಸಂಖ್ಯೆ ಆದಮೇಲೆ ಶಿಫ್ಟ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ಕೂಡ ಒಂದು ಸಂಖ್ಯೆ ಆದಮೇಲೆ ಈ ಬಿಂದನ್ನು ಇಲ್ಲಿಗೆ ಶಿಫ್ಟ್ ಮಾಡ್ಕೊಂಡಿದ್ದೇನೆ. ಈಗ ಬರ್ಕೊಳ್ಳಿ. ಇದನ್ನು ಇಲ್ಲಿ ಶಿಫ್ಟ್ ಮಾಡಿದಾಗ ಎಷ್ಟಾಯಿತು? ಫಿಫ್ಟೀನ್ ಆಯಿತು. ಈಗ ಬಿಂದು ಯಾವ ಕಡೆ ಹೋಯಿತು? ಇಲ್ಲಿ ಇದೆ. ಈಗೇನಾಯಿತು? ಸಿಕ್ಸ್ಟಿ ತ್ರೀ ಪಾಯಿಂಟ್ ಸಿಕ್ಸ್ ಅಂತ ಆಯಿತು. ಈಗ ಭಾಗ ಮಾಡಿ. ಹದಿನೈದು ಎಷ್ಟಲಿ ಅರವತ್ತ್ಮೂರು? ಹದಿನೈದು ನಾಲ್ಕಲಿ ಅರವತ್ತು, ಹದಿನೈದು ಐದಲಿ ಎಪ್ಪತ್ತೈದು. ಎಪ್ಪತ್ತೈದು ಜಾಸ್ತಿ ಆಗ್ತದೆ, ಅರವತ್ತ್ಮೂರು ಇರುವುದು. ಹದಿನೈದು ನಾಲ್ಕಲಿ ಎಷ್ಟು? ಅರುವತ್ತು. ಮೈನಸ್ ಮೂರರಿಂದ ಸೊನ್ನೆ ಕಳೆದಾಗ ಮೂರು, ಆರರಿಂದ ಆರು ಕಳೆದಾಗ ಸೊನ್ನೆ. ಈ ಬಿಂದು ಇದೆಯಲ್ಲ, ಆ ಬಿಂದನ್ನು ಇಲ್ಲಿ ಹಾಕ್ಕೊಳ್ಬೇಕು. ಮೇಲಿಂದ ಒಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. ಹದಿನೈದು ಎಷ್ಟಲಿ ಮೂವತ್ತಾರು? ಹದಿನೈದು ಎರಡ್ಲಿ ಮೂವತ್ತು, ಹದಿನೈದು ಎರಡ್ಲಿ ಮೂವತ್ತು. ಮೈನಸ್ ಆರರಿಂದ ಸೊನ್ನೆ ಕಳೆದಾಗ ಆರು, ಮೂರರಿಂದ ಮೂರು ಕಳೆದಾಗ ಸೊನ್ನೆ. ಇನ್ನು ನಮಗೆ ಶೇಷ ಉಳಿದಿದೆ, ಸಿಕ್ಸ್ ಉಳಿದಿದೆ. ಇನ್ನೇನು ಮಾಡಬೇಕು? ಇಲ್ಲೊಂದೀಗ ಸೊನ್ನೆ ಹಾಕಿದರೆ ಇಲ್ಲಿ ಸೊನ್ನೆ ತಗೊಳ್ಬೋದು. ಇನ್ನು ಬಿಂದು ಹಾಕುವ ಅವಶ್ಯಕತೆ ಇಲ್ಲ, ಆಲ್ರೆಡಿ ಬಿಂದು ಹಾಕಿದ್ದೇವಲ್ಲ, ಇನ್ನು ಹಾಕುವ ಅವಶ್ಯಕತೆ ಇಲ್ಲ. ಇಲ್ಲಿ ಸೊನ್ನೆ ತಗೊಂಡ್ರೆ ಇಲ್ಲಿ ಕೆಳಗೆ ಸೊನ್ನೆ ಇಳಿಸ್ಕೊಳ್ಬೋದು. ಹದಿನೈದು ಎಷ್ಟಲಿ ಅರವತ್ತು? ಹದಿನೈದು ನಾಲ್ಕಲಿ ಅರುವತ್ತು. ಈಗ ಪೂರ್ತಿಯಾಗಿ ಭಾಗಿಸಿ ಆಯಿತು. ಸೊನ್ನೆಯಿಂದ ಸೊನ್ನೆ ಕಳೆದಾಗ ಸೊನ್ನೆ, ಆರರಿಂದ ಆರು ಕಳೆದಾಗ ಸೊನ್ನೆ, ಶೇಷ ಸೊನ್ನೆ. ಭಾಗಲಬ್ಧ ನಾಲ್ಕು ಬಿಂದು ಎರಡು ನಾಲ್ಕು. ಮುಂದಿನ ಲೆಕ್ಕ, ಝೀರೋ ಪಾಯಿಂಟ್ ತ್ರೀ ಇಂದ ಭಾಗ ಮಾಡಬೇಕು ಟ್ವೆಲ್ ಪಾಯಿಂಟ್ ಫೋರ್ ಟು ಅನ್ನು. ಈಗ ಇದನ್ನೇನು ಮಾಡ್ತೀರಾ? ಈ ಬಿಂದನ್ನು ಈ ಕಡೆ ಶಿಫ್ಟ್ ಮಾಡಿ, ಇಲ್ಲಿ ಕೂಡ ಒಂದು ಸಂಖ್ಯೆ ಆದಮೇಲೆ ಈ ಕಡೆ ಶಿಫ್ಟ್ ಮಾಡಿ. ಈಗ ಬರ್ಕೊಳ್ಳಿ, ತ್ರೀ ಆಯಿತು, one twenty four point two ಅಂತಾಯಿತು. ಈ ಬಿಂದು ಈ ಕಡೆ ಶಿಫ್ಟ್ ಮಾಡ್ಕೊಂಡಿದ್ದೇನೆ. ಈಗ ಬಾ ಭಾಗ ಮಾಡಿ. ಮೂರೆಷ್ಟಲಿ ಹನ್ನೆರಡು? ಮೂರು ನಾಲ್ಕಲಿ ಹನ್ನೆರಡು. ಮೈನಸ್ ಎರಡರಿಂದ ಎರಡು ಕಳೆದಾಗ ಸೊನ್ನೆ, ಒಂದರಿಂದ ಒಂದು ಕಳೆದಾಗ ಸೊನ್ನೆ. ಮೇಲಿಂದ ಒಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. ಮೂರೆಷ್ಟಲಿ ನಾಲ್ಕು? ಮೂರೊಂದಲಿ ಮೂರು. ಮೈನಸ್ ನಾಲ್ಕರಿಂದ ಮೂರು ಕಳೆದಾಗ ಒಂದು. ಈ ಬಿಂದು ಇದೆಯಲ್ಲ, ಆ ಬಿಂದನ್ನು ಇಲ್ಲಿಗೆ ಹಾಕೊಳ್ಳಿ. ಮೇಲಿಂದ ಒಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. ಮೂರೆಷ್ಟಲಿ ಹನ್ನೆರಡು? ಮೂರು ನಾಲ್ಕಲಿ ಹನ್ನೆರಡು. ಮೈನಸ್ ಎರಡರಿಂದ ಎರಡು ಕಳೆದಾಗ ಸೊನ್ನೆ, ಒಂದರಿಂದ ಒಂದು ಕಳೆದಾಗ ಸೊನ್ನೆ, ಶೇಷ ಸೊನ್ನೆ. ಭಾಗಲಬ್ಧ ಎಷ್ಟು? ನಲವತ್ತೊಂದು ಪಾಯಿಂಟ್ ನಾಲ್ಕು.